ನೋಡ್ದೆ, ತೋರಿಸ್ದೆ, ಏನಪ್ಪ ಇದು ಅಂತಂದ್ರೆ, ಸರ್ ಸ್ವಲ್ಪ ತಗೊಂಡಿದ್ದೀರಿ ಅಷ್ಟೇ ಅಂತಾರೆ. ಸ್ವಲ್ಪ ಕುಡಿದ್ರು ವಿಷನೇ, ಜಾಸ್ತಿ ಕುಡಿದ್ರು ವಿಷನೇ. ಅದಕ್ಕೆ ಅವ್ರ ಉತ್ತರನೇ ಇಲ್ಲ, ಸ್ಮಾಲ್ ಕ್ವಾಂಟಿಟಿ ಸರ್ ಅಂತಾರೆ. ಅಂದ್ರೆ ಅಲ್ಲಿ ಸತ್ತಂತ ಮಹಿಳೆಯರನ್ನ ನೋಡಿದಾಗ ನಮ್ಗೆ ನಿಜಕ್ಕೂ ಅವರೆಲ್ಲ ಇವತ್ತು ಅದೇನೋ ಹೇಳ್ತಾರೆ, ನಿಮ್ಮ ಉತ್ತರ ಕರ್ನಾಟಕದಲ್ಲಿ ಒಬ್ರು ಹಾಡು ಹೇಳ್ತಾರೆ, ತಾಯಿ ಸತ್ತ ಮೇಲೆ ತವರಿಗೆ ಹೋಗಬಾರದವ್ವ ಹೋಗ ಅಂತ ಹಾಡಿದೆ. ಈಗೇನಾಗ್ಬಿಟ್ಟಿದೆ ಅಂದ್ರೆ ಸರ್ಕಾರಿ ಆಸ್ಪತ್ರೆಗೆ ಬಾಣಂತಿಯರು ಯಾರು ಹೋಗಬಾರದವ್ವ ಹೋಗಬಾರದವ್ವ ಅನ್ನೋ ಸ್ಥಿತಿಗೆ ಬಂದ್ಬಿಟ್ಟಿದೆ. ಆ ರೀತಿ ಪರಿಸ್ಥಿತಿ. ನಾನು ಮೊನ್ನೆ ವರದಿನ ಪತ್ರಿಕೆಯಲ್ಲಿ ಒಂದು ವರದಿ ಬಂದಿತ್ತು, 50% ಬಾಣಂತಿಯರು ಸರ್ಕಾರಿ ಆಸ್ಪತ್ರೆಗೆ ಹೋಗೋದನ್ನ ಸ್ಟಾಪ್ ಮಾಡಿದ್ದಾರೆ. 50% ಅಂದ್ರೆ ಪ್ರೈವೇಟ್ ಆಸ್ಪತ್ರೆಗೆ ಹೋಗ್ತಾರೆ.
ಅಲ್ಲ, ವಿರೋಧ ಪಕ್ಷ
ಮನೆಯಲ್ಲಿರುವಂತ ಆಸ್ತಿ ಎಲ್ಲ ಮಾರಿ ಇವತ್ತು ಹೋಗ್ಬೇಕಾದಂತ ಪರಿಸ್ಥಿತಿ.
ನಾಯಕರೇ, ಒಂದ್ ನಿಮಿಷ, ಒನ್ ಪಾಯಿಂಟ್ ಅನ್ನ.
ಅಣ್ಣ, 5 ನಿಮಿಷ ಮುಗಿಸ್ಬಿಡ್ತೀನಣ್ಣ, ಕೊಟ್ಟಿರೋದು 10 ನಿಮಿಷ ಅಣ್ಣ, 10 ನಿಮಿಷ ಬಿಟ್ಬಿಡು.
ಸರ್ಕಾರಿ ಆಸ್ಪತ್ರೆಗಳಿಗೆ ಯಾರು ಹೋಗ್ಬಾರ್ದು ಅಂತೇಳಿ ನಾವಿಲ್ಲಿ ವಿಧಾನಸಭೆ ಚರ್ಚೆ ಮಾಡಕತ್ತಿದ್ರೆ ನಾನ್ ಮೆಸೇಜ್ ಏನು ಹೋಗುತ್ತೆ? ಬಾಳೆ ನೋಡಿ, ಒಂದ್ ನಿಮಿಷ. PHC, CHC, taluk ಆಸ್ಪತ್ರೆ ಸಾಕಷ್ಟು ಡೆವಲಪ್ ಮಾಡಿವಿ. ಇವತ್ತೆಲ್ಲ ಸರ್ಕಾರಿ ಆಸ್ಪತ್ರೆ ಬಗ್ಗೆ ನೆಗೆಟಿವ್ ಮಾತಾಡ್ಕೊತ ಹೋದ್ರೆ ಎಲ್ಲ ಖಾಸಗಿ ದವಾಖಾನೆಗೆ ಹೋಗ್ತಾರೆ, ಸರ್ಕಾರಿ ದವಾಖಾನೆಗೆ ಯಾರು ಹೋಗ್ತಾರೆ?
Konareddy ಅವರೇ, ಏನೋ ವಾಸ್ತವಾಂಶ ಹೇಳಿದ್ದಾರೆ. ನಮ್ಮ ಭಾಗದಾಗ ಇರ್ತಕ್ಕಂಥ ವಾಸ್ತವಾಂಶ ಹೇಳಿದ್ದಾರೆ.
ಸತ್ಯ ಪರಿಸ್ಥಿತಿ ಹೇಳಿ. ಏನ್ ನಿಮ್ ಸರ್ಕಾರದಾಗ ಆಗಿಲ್ವಾ? ಎಲ್ಲ ಮಂತ್ರಿಗಳ ಬಗ್ಗೆ ನೆಗೆಟಿವ್ ಮಾತಾಡುದು ಹೆಂಗ್ ಮಾತಾಡುದು? ವೈದ್ಯರ ಬಗ್ಗೆ ನೆಗೆಟಿವ್ ಮಾತಾಡಿದ್ರೆ ಸರ್ಕಾರಿ ಆಸ್ಪತ್ರೆಗಳು ಉಳಿತಾವೆ ನಿಮ್ ಕಡೆ? ವಿರೋಧ ಪಕ್ಷ ಒಳ್ಳೆ ಸಲಹೆ ಕೊಡಿ ಸರ್ಕಾರಿ ಆಸ್ಪತ್ರೆ ಒಳ್ಳೆ ಸಲಹೆ ಕೊಡಿ.
ಸಭಾಧ್ಯಕ್ಷರೇ, ಯಾಕೆ ಅಡಚಣೆಗೆ ಅವಕಾಶ ಕೊಡ್ತಾ ಇದ್ದೀರಾ? ಈಲ್ಡಾಗಿಲ್ಲ.
ಸರಿ ಮಾಡ್ಲಿ, ಸರಿ ಮಾಡೋಣ.
ಅಲ್ಲ, ನೀವೇನ್
ಆಸ್ಪತ್ರೆಗೆ ಒಂದ್ ಫೋನ್ ಮಾಡಿ ಮಾತಾಡಿದ್ರೆ
ಅಲ್ಲ, ಚೆನ್ನಾಗಿ ಮಾಡ್ರಿ ಅಂತ ಹೇಳ್ರಿ.
ಸಭಾಧ್ಯಕ್ಷರೇ,
ಅಲ್ಲ,
ಸರ್ಕಾರಿ ಆಸ್ಪತ್ರೆಗಳು ದೇವಸ್ಥಾನ ಬರ್ರಿ ನಮ್ಮ ಹುಬ್ಬಳ್ಳಿ ಕೆಎಂಸಿಗೆ, ಬರ್ರಿ ನವಲಗುಂದ ಆಸ್ಪತ್ರೆಗೆ ತೋರಿಸ್ತೇನೆ ಯಾವ ರೀತಿ ಮಾಡಿದ ಆಸ್ಪತ್ರೆಗಳಂತ.
ಅಲ್ಲ, ಏನು ಇಲ್ಲಿ ಅವಕಾಶ
ಏನ್
ನೆಗೆಟಿವ್ ಮಾತಾಡ್ದಲ್ಲ.
ಮಾತಾಡ ಕೇವಲ ಮಾತಾಡ್ತಕ್ಕಂಥದ್ದಲ್ಲ, ವಾಸ್ತವಾಂಶ ಮಾತಾಡ್ತಾ ಇದ್ದಾರೆ.
ಚೆನ್ನಾಗಿ ಹೇಳ್ರಿ.
ವಾಸ್ತವ ನಿಮ್ಗೆ ಗೊತ್ತಿಲ್ಲ.
ವಾಸ್ತವಾಂಶನ ತೆಗೆದಿಡ್ತಾ ಇದ್ದಾರೆ.
ಮುಗಿಸ್ರಿ.
ಮಾತು ಒಳ್ಳೆ ಸಲಹೆ ಕೊಡಿ. ಆದ್ರೆ ಸರ್ಕಾರಿ ದವಾಖಾನೆಗೆ ಹೋಗ್ಬಾರ್ದು.
ತಲೆ ಮಾತಾಡ್ತಾ ಇರುವಾಗ ತಲೆ ಸರ್ಕಾರ ಅದಕ್ಕೆ
ಆಯ್ತು ಆಯ್ತು ಆಯ್ತು. ಈಗ ಸರ್ಕಾರಿ
ಯಾರು ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬಾರ್ದು.
ಅವ್ರ ಬಗ್ಗೆ ಹೇಳಿಲ್ಲ ಅವರು.
ಮಂದಿ ದೇವಸ್ಥಾನ
ಆಸ್ಪತ್ರೆ ಅವ್ರು ಹೇಳ್ತಾ ಇದ್ದಾರೆ. ಅಲ್ಲ, ಅವರು
ಅಧ್ಯಕ್ಷರೇ,
ರಾಜ್ಯದ ಒಟ್ಟಾರೆ ಆಸ್ಪತ್ರೆಗಳು
ಮಾಡಬೇಡ್ರಿ,
ಆಗಿದೆ ಅನ್ನೋದ್ರ ಬಗ್ಗೆ ನಾವು ಹೇಳ್ತಾ ಇರೋದು.
ನೀವು ಕೋಟ್ ಮಾಡಿ ಏನ್ ಹೇಳಬೇಕು?
ಆಯ್ತು, ಕೆಲವು ಕಡೆ ಚೆನ್ನಾಗಿದ್ದಾವು.
ಮಂತ್ರಿಗಳು ಸಮರ್ಥರಿದ್ದಾರೆ, ಉತ್ತರ ಕೊಡ್ತಾರೆ, ಕೊಡ್ಲಿ ಅವರು ಉತ್ತರ ಕೊಡ್ತಾರೆ.
ಒಂದ್ ನಿಮಿಷ
ನನ್ನ ವಿಧಾನ ಪರಿಷತ್ತಲ್ಲಿ ಕೊಟ್ಟಿದ್ದಾರೆ, ಇನ್ನೂ
ಹೇಳಿ ಹೇಳಿ.
ತಡಿಲಿಕ್ಕಾಗಿ
ಕೊಡ್ತಾರೆ.
ತಾವು ವಿರೋಧ ಪಕ್ಷ ನಾಯಕರಾಗಿ ಒಳ್ಳೆ ಸಲಹೆ ಕೊಡಿ.
ಕೂಗು ಮಾಡಿ ನಿಮ್ ಸರ್ಕಾರ ನೇಮಕ ಮಾಡಿದ್ಯಾ?
ಅದು ಸರ್ಕಾರಿ ಆಸ್ಪತ್ರೆಯಲ್ಲಿ ಇದ್ದಿದ್ದನ್ನ ಅವರು ಹೇಳ್ತಾ ಇರೋದು, ಆಗಿರೋ
ಅಲ್ಲ, ಏನಿದೆ ಅರ್ಥ? ಏನ್ ಸರ್ ಇದು?
ಸರ್ಕಾರಿ ಆಸ್ಪತ್ರೆಗೆ ಹೋಗ್ಬಾರ್ದು
ಅನಾಹುತಕ್ಕೆ ಅವ್ರು ಹೇಳ್ತಾ ಇದ್ದಾರೆ. ಹೇಳಿ, ಅದು ಆಯ್ತು.
ಮಾಡುವಾಗ ಎಚ್ಚರ ಆದ್ರ ಈಗ ಅವ್ರು ಮಾತಾಡ್ತಾ ನೀವು ತಡಲಿಲ್ಲ.
ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ ಅಶೋಕ್ 2 ನಿಮಿಷ.
ಅದನ್ನ ತಡಿಲಿಕ್ಕಾಗಿ ಅವ್ರು ಮಾತಾಡೋದು ತಡಿಲಿಲ್ಲ ನೀವು.